Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತು ಒಂದು ಹೊಸ ರೆಸಿಪಿ ಮಾಡ್ತಾಯಿದ್ದೀನಿ, Paneer sandwich ಅಂತ. ನೋಡಿ, ಫಸ್ಟಿಗೆ ನಾನು ಬಟರ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಸಾಲ್ಟು, ಆಮೇಲೆ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಇಲ್ಲಿ ನೋಡಿ, ಬಟರ್ ಸ್ವಲ್ಪ ಫ್ರಿಜ್ನಲ್ಲಿ ಇಟ್ಟಿದ್ದೆಲ್ಲ, ಅದಕ್ಕೆ ಸ್ವಲ್ಪ ಹಾರ್ಡಿದೆ. ಸ್ವಲ್ಪ ಕ್ಲೈಮೇಟ್ಗೆ ಹೊಂದಾಣಿಕೆ ಆದರೆ ಅದು ಸರಿ ಹೋಗುತ್ತೆ. ಅದನ್ನು ಪೇಸ್ಟ್ ಥರ ಮಾಡ್ಕೊಂಡು ಬಿಡಬೇಕು. ಸ್ವಲ್ಪ ಮೇಲೆ ಗರಂ ಮಸಾಲನೂ ಆ್ಯಡ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಚೆನ್ನಾಗಿ ಪೇಸ್ಟ್ ಥರ ಮಾಡಬೇಕು ಅದನ್ನು. ನೋಡಿ, ಈ ಥರ ಪೇಸ್ಟ್ ಥರ ಚೆನ್ನಾಗಿ ಮಾಡಿಬಿಟ್ಟು ನೋಡಿ, ಈ ಥರ ಆಗಿಬಿಡತ್ತೆ ಅದು. ಆಮೇಲೆ ಪನ್ನೀರ್ ಇರುತ್ತಲ್ಲ, ಪನ್ನೀರು ಕ್ಯೂ ಅಂದರೆ ಸ್ಕ್ವೇರ್ ಟೈಪ್ ಕಟ್ ಮಾಡ್ಕೋಬೇಕು. ಪನ್ನೀರನ್ನು ಮೊದಲು ಕ್ಲೀನಾಗಿ ತೊಳೆದ್ಬಿಟ್ಟು ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಅದನ್ನೇನು ಮಾಡ್ಕಂದ್ರೆ ಈ ಥರ ಸ್ಕ್ವೇರ್ ಇರುತ್ತೆ, ಅದನ್ನು ಬ್ರೆಡ್ ಥರ ಕಟ್ ಮಾಡಬೇಕು ಚೆನ್ನಾಗಿ. ಅಂದರೆ ಸ್ಕ್ವೇರ್ ಥರ ಕಟ್ ಮಾಡಿದರೆ ಅದು ಚೆನ್ನಾಗಿ ಸ್ಯಾಂಡ್ವಿಚ್ ಪ್ಯಾನಲ್ಲಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಈಗ ನೋಡಿ, ಈ ಥರ ನಾನು ಕಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ನೋಡಿ, ಈಗ ಪೇಸ್ಟ್ ಮಾಡಿದ್ನಲ್ಲ ಅದು ಬಟರ್ ಪೇಸ್ಟು, ಅದನ್ನು ಚೆನ್ನಾಗಿ ಅದಕ್ಕೆ ಅಪ್ಲೈ ಮಾಡಬೇಕು. ನೋಡಿ, ಈಗ ನಾನು ಯಾವ ಥರ ಅಪ್ಲೈ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ನೋಡಿ, ಈ ಥರ ಅದು ಕೈಯಲ್ಲಿ ಸ್ಪ್ರೆಡ್ ಮಾಡಬೇಕು, ಇಲ್ಲಾಂದರೆ ನಿಮಗೆ ಸ್ಪೂನಲ್ಲೋ ಯಾವ ಥರ ಮಾಡ್ತೀರಾ ಆ ಥರ ಮಾಡಿ. ನಾನು ಇಲ್ಲಿ ಏನು ಮಾಡ್ತಿದ್ದೀನಿ, ಕೈಯಲ್ಲಿ ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸ್ಪ್ರೆಡ್ ಮಾಡಿಬಿಟ್ಟು ಅಂದರೆ ಎರಡು ಕಡೆಯೂ ಸ್ಪ್ರೆಡ್ ಮಾಡಬೇಕು ಚೆನ್ನಾಗಿ. ಅಂದರೆ ಬೆಣ್ಣೆ ಎರಡು ಕಡೆ ಚೆನ್ನಾಗಿ ಸ್ಪ್ರೆಡ್ ಮಾಡಿದರೆ ಅದನ್ನು ರೋಸ್ಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನೇನು ಮಾಡ್ತೀನಿ, ಅದು ಸ್ಯಾಂಡ್ವಿಚ್ ಪ್ಯಾನ್ ಇರುತ್ತಲ್ಲ, ಆ ಸ್ಯಾಂಡ್ವಿಚ್ ಪ್ಯಾನಲ್ಲಿ ಇದನ್ನು ಹಾಕಿಬಿಟ್ಟು ನೆಕ್ಸ್ಟು ಅದಕ್ಕೆ ಮತ್ತೆ ಅಪ್ಲೈ ಮಾಡ್ತೀನಿ. ಈಗ ನೋಡಿ, ಸ್ಟಾ ಇದು ಸ್ಯಾಂಡ್ವಿಚ್ ಪ್ಯಾನು. ಇದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಹಾಂ ನೋಡಿ, ಈಗ ಅದನ್ನು ಹಾಕಿಬಿಟ್ಟು ಅದ್ರ ಮೇಲೆ ಮತ್ತೆ ಪೇಸ್ಟ್ ಅಪ್ಲೈ ಮಾಡ್ತೀನಿ. ಯಾಕಂದರೆ ಅದು ರೋಸ್ಟ್ ಮಾಡಿದರೆ ಎರಡು ಕಡೆ ಚೆನ್ನಾಗಿ ಅನಿಸುತ್ತೆ, ಒಂದೇ ಕಡೆ ಹಾಕಿಬಿಟ್ರೆ ಒಂದು ಕಡೆ ಚೆನ್ನಾಗಿ ಅನಿಸಲ್ಲ ಅದು. ಈಗ ಅಪ್ಲೈ ಮಾಡಿ ನಾನೇನು ಮಾಡ್ತೀನಿ, ಸ್ವಲ್ಪ ಆಯಿಲ್ ಅಥವಾ ಬಟರ್ ಸ್ವಲ್ಪ ಸ್ಪ್ರೆಡ್ ಅಂದರೆ ಹಾಕಿ ಆ ಪ್ಯಾನ್ಗೆ, ಯಾಕಂದರೆ ಅದು ಚೆನ್ನಾಗಿ ರೋಸ್ಟ್ ಆಗುತ್ತೆ. ನೋಡಿ, ಈಗೇನು ಮಾಡಿದೆ, ಅದು ಎರಡು ಕಡೆ ಅಪ್ಲೈ ಮಾಡಿದೆ ನಾನು. ಅಪ್ಲೈ ಆದಮೇಲೆ ಸ್ವಲ್ಪ ನೋಡಿ, ಈಗ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕಿ, ತುಂಬಾ ಹಾಕಬೇಡಿ, ಯಾಕಂದರೆ ಅದು ಹೊರಗಡೆ ಬಂದುಬಿಡುತ್ತೆ ಅದು ಫ್ರೈ ಮಾಡಬೇಕಾದ್ರೆ. ಸ್ವಲ್ಪ ಅದು ಹೆಂಗಂದರೆ ಎರಡೆರಡು ಡ್ರಾಪ್ಸ್ ಅಷ್ಟೇ, ಆ ಥರ ಹಾಕಿಬಿಟ್ಟು ಅದನ್ನು ಕ್ಲೋಸ್ ಮಾಡಿ, ಲಿಡ್ ಕ್ಲೋಸ್ ಮಾಡಿ. ನೋಡಿ, ಈಗ ನಾನು ಕ್ಲೋಸ್ ಮಾಡಿ ಏನು ಮಾಡ್ತಿದ್ದೀನಿ, ಗ್ಯಾಸಲ್ಲಿ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಡೀಪ್ ಫ್ರೈ ಮಾಡಬಾರ್ದು, ಯಾಕಂದರೆ ತುಂಬ ರೋಸ್ಟ್ ಆದರೆ ಪನ್ನೀರ್ ಚೆನ್ನಾಗಿರಲ್ಲ ಅದು. ಈಗ ನೋಡಿ, ಈ ಥರ ಫ್ರೈ ಮಾಡ್ತಾಯಿದ್ದೀನಿ. ಆಮೇಲೆ ಮತ್ತೆ ಉಲ್ಟಾ ಅದನ್ನು ಏನು ಉಲ್ಟಾ ಮಾಡಿಬಿಟ್ಟು ಮತ್ತೆ ಫ್ರೈ ಮಾಡ್ತೀನಿ. ನೋಡಿ, ಈಗ ಹೊಳಸ್ತೀನಿ. ನೋಡಿ, ಅದು ತುಂಬ ಅಂದರೆ ಲೋ ಫ್ಲೇಮಲ್ಲೇ ಇಡಬೇಕು, ತುಂಬ ಇಡಬಾರ್ದು. ಈಗ ನೋಡಿ ಮತ್ತೆ ಟರ್ನ್ ಮಾಡಿ ಮತ್ತೆ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ ಅದು ಚೆನ್ನಾಗಿ ಬರುತ್ತೆ. ಯಾಕಂದರೆ ಪನ್ನೀರು ಯಾವ ಥರ ಮಾಡಿಕೊಟ್ಟಿದ್ರೂ ಮಕ್ಕಳಿಗೆ ಚೆನ್ನಾಗಿ ಅನಿಸುತ್ತೆ. ಯಾಕಂದರೆ ಇದು ತುಂಬ ಫ್ರೈ ಮಾಡಿಬಿಟ್ರೆ ನೋಡಿ ಇಲ್ಲಿ ಫ್ರೈ ಮಾಡಿ ಇಲ್ಲಿ ನೋಡಿ ಸ್ಯಾಂಡ್ವಿಚ್ ಥರನೇ ಆಗಿದೆ ನೋಡಿ ಪನ್ನೀರು ಯಾವ ಥರ ನೋಡಿ ಎಷ್ಟು ಸೂಪರಾಗಿ ಕಾಣ್ತಾಯಿದೆ. ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಫ್ರೈ ಮಾಡೋದಿಲ್ಲ, ಏನೂ ಇಲ್ಲ, ಜಸ್ಟ್ ಕಟ್ ಮಾಡಿಬಿಟ್ಟು ಎಷ್ಟು ಈಸಿ ಇದೆ ನೋಡಿ ಇದು ರೆಸಿಪಿ. ಮತ್ತು ಇದನ್ನು ನೀವು ಸಾಸ್ ಜೊತೆನೂ ಕೊಡ್ಬೋದು ಮಕ್ಕಳಿಗೆ. ಈಗ ಇದನ್ನು ತಿನ್ನೋಕ್ಕಾಗಲ್ಲ ಅವ್ರಿಗೆ, ನಿಮಗೆ ಬೇಕಾದ ಆಕಾರದಲ್ಲಿ ನೀವು ಅದನ್ನು ಕಟ್ ಮಾಡ್ಬೋದು. ನೋಡಿ ಇದು ತುಂಬ ನೋಡಿ ನಮಗೆ ಈಗ ಬಾಯಲ್ಲಿ ನೀರು ಬರ್ತಾಯಿದೆ ತಿನ್ನಬೇಕು ಅಂತ. ನೋಡಿ ಇಲ್ಲಿ ನಾನೇನು ಮಾಡ್ತಿದ್ದೀನಿ, ಮಕ್ಕಳು ಚಿಕ್ಕವರಲ್ಲ, ಅದು ಹಿಡ್ಕೊಂಡು ತಿನ್ನೋಕ್ಕೆ ಕಷ್ಟ ಆಗತ್ತೆ ಅಂತ ನನಗೆ ಯಾವ ಬೇಕು ಆಕಾರದಲ್ಲಿ ನಾನು ಅದನ್ನು ಕಟ್ ಮಾಡಿ ಅವರಿಗೆ ಸಾಸ್ ಜೊತೆ ಕೊಡ್ತಾಯಿದ್ದೀನಿ. ಈರುಳ್ಳಿ ಮಾತ್ರ ಕೊಡ್ತಿಲ್ಲ ಅವ್ರಿಗೆ, ಸಾಸು ಪನ್ನೀರ್ ಅಷ್ಟೇ ಕೊಡೋದು. ಬಟ್ ಇಲ್ಲಿ ಮೇಲ್ಗಡೆ ಕೊತ್ತಂಬರಿ ಸ್ವಲ್ಪ ಇದು ಪಿಜ್ಜಾ ಫ್ಲೇಕ್ಸ್ ಎಲ್ಲ ಬರುತ್ತಲ್ಲ ಆರ್ಗ್ಯಾನೋ, ಅದನ್ನೆಲ್ಲ ಹಾಕಿಬಿಟ್ಟು ಅವ್ರಿಗೆ ಕೊಟ್ಟರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ ಅದು ತಿನ್ನೋಕ್ಕೆ. ಈ ಥರ ಎಲ್ಲ ಮಾಡಿಕೊಟ್ರೆ ಮಕ್ಕಳು ತುಂಬ ಖುಷಿ ಪಡ್ತಾರೆ. ಯಾಕಂದರೆ ತುಂಬ ಎಣ್ಣೆಯಲ್ಲಿ ಕರಿದಿದ್ದು ತಿಂಡಿಗಳನ್ನು ಕೊಟ್ಟರೆ ಮಕ್ಕಳಿಗೂ ತುಂಬ ಚೆನ್ನಾಗಿರಲ್ಲ ಅದು. ಈ ಥರ ಪನ್ನೀರೆಲ್ಲ ಈ ಥರನೂ ಟ್ರೈ ಮಾಡಿದರೆ ಅವರು ತುಂಬ ಎಂಜಾಯ್ ಮಾಡಿ ತಿಂತಾರೆ. ನೋಡಿ ನೀವು ನಿಮ್ಮ ಮಕ್ಕಳಿಗೆ ಈ ಥರ ಮಾಡಿಕೊಡಿ, ನೋಡೋಣ ಹೇಗಿರುತ್ತೆ, ಅವರು ಯಾವ ಥರ ಖುಷಿ ಪಡ್ತಾರೆ ಅಂತ ನನಗೆ ಕಮೆಂಟ್ ಮಾಡಿ. ನಾನು ಹೊಸ ರೆಸಿಪಿಯೊಂದಿಗೆ ಈ ಥರ ಮಾಡಿ ತೋರಿಸ್ತೀನಿ, ನಿಮ್ಮ ಮಕ್ಕಳಿಗೂ ಈ ಮಾಡಿಕೊಡಿ. ನಮ್ಮ ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದರು, ಪನ್ನೀರು ತುಂಬ ಸೂಪರಾಗಿದೆ ಅಂತ. ನೆಕ್ಸ್ಟ್ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಲೈಕ್, ಶೇರ್, ಕಮೆಂಟ್ ಮಾಡಿ. Thank you, bye bye.